Welcome to my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮನೆಯವರೆಲ್ಲ ಝಾನ್ಸಿ ಬಗ್ಗೆ ಮಾತಾಡ್ತಿರ್ತಾರೆ. ಇಲ್ಲಿ ಮಂಜುಳಾನೆ ಝಾನ್ಸಿನ ಮನೆ ಬಿಟ್ಟು ಕಳಿಸ್ತಾಳೆ, ಅವಳಿಂದೆ ನಾವೆಲ್ಲ ಇರ್ತೀವಿ ಅಂತ ಲಲಿತಾ ಹೇಳ್ತಿದ್ರೆ, ಇಲ್ಲಿ ಮಂಜುಳಾ ಅವ್ರಿಗಂತೂ ಝಾನ್ಸಿ ಹೊರ್ಗಡೆ ಯಾವ್ದೋ ವ್ಯಕ್ತಿಗೆ ಹೊಡೆದಿದ್ ನೆನಪಿಸ್ಕೊಂಡು ಭಯ ಶುರು ಆಗುತ್ತೆ ಮಂಜುಳಾ ಅವ್ರಿಗೆ. ನಾನಾ ಅಂತ ಹೇಳಿ ಮಂಜುಳಾ ಭಯ ಪಡ್ತಾರೆ. ಹೌದಮ್ಮ ಪಲ್ಲವಿ, ಎಷ್ಟಾದ್ರೂ ನೀನ್ ಎತ್ತಿರೋ ಮಗಳು, ಎಲ್ರಿಗಿಂತ ಹೆಚ್ಚಾಗಿ ನಿನ್ ಕರಳು ಚುರುಕ್ ಚುರುಕ್ ಅಂತಿರುತ್ತೆ, ಅದನ್ನ ನೀನೇ ಹೇಳ್ದಲ್ವಾ? ಆ ನೋವು ಸಂಕಟ ಕಡಿಮೆ ಆಗ್ಬೇಕಂದ್ರೆ ನೀನೇ ಒಂದು ತೀರ್ಮಾನ ತಗೊಳ್ಳೇಬೇಕು ಅಂತ ಗಣಪ ಹೇಳ್ತಾರೆ. ಇಲ್ಲ, ನಾನೇನಾದ್ರೂ ಮಾಡೋಣ ಅನ್ಕೊಂಡಿದ್ದೆ, ಆದ್ರೆ ಹಿರಿಯರಾಗಿ ಅತ್ತೆ ಮನೇಲಿರ್ಬೇಕಾದ್ರೆ ಅವ್ರ ಮುಂದೆ ನಾನ್ ಮಾತಾಡಿ ಬೈಯೋದು ಎಷ್ಟು ಸರಿ? ನೀವೇ ಹೇಳಿ ಬಾಬಾ, ಅವತ್ತಿಂದ ಅತ್ತೆ ತೋರ್ಸಿರೋ ದಾರಿಲೇ ನಡೆದಿದ್ದೀವಿ, ಇವತ್ತು ಇವ್ರ ಮಾತ್ನ ಮೀರಕ್ಕಾಗತ್ತ? ಅತ್ತೆ ನೀವೇ ಅವಳನ್ನ ಈ ಮನೆ ಬಿಟ್ಟು ಕಳಿಸ್ತೀರಲ್ವಾ ಅಂತ ಮಂಜುಳಾ ಅಜ್ಜಿನ ಕೇಳ್ತಾರೆ. ಅದು ನಾನೇ ಕಳ್ಸೋಣ ಅನ್ಕೊಂಡಿದ್ದೆ, ಸುಮ್ನೆ ತೊಂದ್ರೆ ಯಾಕೆ, ಜಗಳ ಯಾಕೆ, ಮನೇಲಿ ಕಾನೂನ್ ಪ್ರಕಾರ ಹೋದ್ರೆ ಒಳ್ಳೇದೇ ಅಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಹೇಗಿದ್ರು ಪಲ್ಲವಿ ಲಾಯರ್ನ ಬರೋದಕ್ಕೆ ಹೇಳಿದಾಳಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಕರೆಕ್ಟ್ ಆಗಿ ಹೇಳ್ದೆ ಅಮ್ಮ, ಸುಮ್ನೆ ನಾವ್ ಯಾಕೆ ಕೈನ ಕಲೆ ಮಾಡ್ಕೋಬೇಕು, ಕಾನೂನ್ ಪ್ರಕಾರ ಹೋಗೋಣ ಅಲ್ವಾ ಅಂತ ಇಲ್ಲಿ ಗಣಪ ಹೇಳ್ತಾರೆ. ಅಕ್ಕ ಎಲ್ರು ಎಷ್ಟು ಭಯ ಪಟ್ಟಿದ್ದಾರೆ ನೋಡು, ಅಲ್ಲಿ ಅದಕ್ಕೆ ಕೊಟ್ಟಿರೋ ಒಂದ್ ಒಂದ್ ಏಟಿಗೂ ಇವರು ರಿಯಾಕ್ಟ್ ಮಾಡ್ತಿದ್ದಾರೆ. ನಯನ ಇಲ್ಲಿ ಸಂಗೀತ ಹೇಳ್ತಾರೆ. ಮತ್ತೆ ಇವರು ಅದಕ್ಕೆ ವಿಷಯಕ್ಕೆ ಹೋಗ್ತಾರೆ ಅನ್ನೋದು ಯಾಕೋ ಸುಳ್ಳು ಅನ್ಸ್ತಿದೆ ಅಂತ ಇಲ್ಲಿ ಸಂಗೀತ ನಗ್ತಿರ್ತಾರೆ. ನಾವೇನಾದ್ರೂ ಇವಳನ್ನ ಇದೇ ತರ ಕಳ್ಸಿದ್ರೆ ನಮ್ಗೂ ಇದೇ ಗತಿ ಅಲ್ವಾ ಅಂತ ಇಲ್ಲಿ ಲಲಿತಾ ಗಣಪ ಹತ್ರ ಮೆತ್ತಗೆ ಹೇಳ್ತಾ ಇರ್ತಾರೆ. ಡೌಟ ಬೇಡ ಕಣೆ, ಗ್ಯಾರಂಟಿ ಅದೇ ರೀತಿ ಒದೆ ಬೀಳುತ್ತೆ. ಅಲ್ಲ ಮುಲ್ ಬೇಬಿ ತರ ಇದ್ದವಳು ಇದ್ದಕ್ಕಿದ್ದಂಗೆ ರುದ್ರ ಕಾಳಿ ಆಗ್ಬಿಟ್ಲಲ್ಲ ಇವಳು, ಪಾಪ ಇವಾಗ ಆ ವ್ಯಕ್ತಿ ಪರಿಸ್ಥಿತಿ ಏನಾಗಿದೆಯೋ ಏನೋ ಅಂತ ಗಣಪ ಹೇಳ್ತಾರೆ. ದೊಡ್ಡಪ್ಪ ಅವ್ರ ಹೆಸರೇನು ಅಂತ ಗೊತ್ತು ತಾನೆ ಅಂತ ಸಂಗೀತ ಹೇಳ್ತಾರೆ. ಇಷ್ಟು ದಿನ ಗೊತ್ತಿರ್ಲಿಲ್ಲ ಕಣಮ್ಮ, ಅವಳ ಹೆಸರು ಬರೀ ಝಾನ್ಸಿ ಅಲ್ಲ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಪ್ರೂವ್ ಮಾಡ್ಬಿಟ್ಲು, ನಿಜವಾಗ್ಲೂ ಅವಳು ಝಾನ್ಸಿನೇ ಅಂತ ಗಣಪ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಝಾನ್ಸಿ ಕೈಯಲ್ಲಿ ಮಚ್ಚಿಡ್ಕೊಂಡು ಬಂದೇ ಬಿಡ್ತಾರೆ. ಝಾನ್ಸಿ ನೋಡಿ ಇಲ್ಲಿ ಮನೆಯವರೆಲ್ಲ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ದೊಡ್ಡ ಮಾವ ನನ್ನನ್ನೇನಾದ್ರು ಕರೆದ್ರ ಅಂತ ಇಲ್ಲಿ ಝಾನ್ಸಿ ಗಣಪನ ಕೇಳ್ತಾರೆ. ಅಯ್ಯೋ ಇಲ್ಲಮ್ಮ, ಖಂಡಿತ ಇಲ್ಲಮ್ಮ, ನಾನಷ್ಟು ಧೈರ್ಯ ಮಾಡಲ್ಲ ಅಂತ ಗಣಪ ಹೇಳ್ತಾರೆ. ಅದು ನನ್ನನ್ನ ಕರ್ದಾಗಾಯ್ತು ಅಂತ ಝಾನ್ಸಿ ಹೇಳ್ತಾರೆ. ಇಲ್ಲಮ್ಮ, ನಾನಂತ ಸಾಹಸ ಮಾಡಲ್ಲ, ಅಸರಿಯಮ್ಮ ಕೈಯಲ್ಲಿ ಮಚ್ಚಾಕಮ್ಮ ಅಂತ ಇಲ್ಲಿ ಗಣಪ ಝಾನ್ಸಿ ಕೇಳ್ತಾರೆ. ಅದು ಮಾವ ಯಾರೋ ಮಚ್ಚನ ಮತ್ಕೊಂಡು ಆಚೆ ಇಟ್ಟಿದ್ರು, ಅದನ್ನ ಒಳಗಡೆ ಇಡೋಣ ಅಂತ ನಾನ್ ಬಂದೆ ಅಂತ ಝಾನ್ಸಿ ಹೇಳ್ತಾರೆ. ಹೌದಮ್ಮ ಸರಿ ಕಣಮ್ಮ ಆಯ್ತು, ಈ ತರ ಕೈಯಲ್ಲಿ ಯಾವ ತರ ಆಯುಧ ಇಟ್ಕೊಂಡು ಸಡನ್ ಆಗಿ ಎಂಟ್ರಿ ಕೊಡ್ಬೇಡಮ್ಮ, ಯಾಕೆಂದ್ರೆ ವಯಸ್ಸಾಗಿರೋ ಅಮ್ಮ ಇದಾರೆ. ಅಲ್ಲಮ್ಮ ನಂಗೂ ಕೂಡ ವಯಸ್ಸಾಗಿದೆ, ಸುಮ್ನೆ ಯಾಕೆ ರಿಸ್ಕ್ ಅಂತ ಇಲ್ಲಿ ಗಣಪ ಹೇಳ್ತಾರೆ. ಅಲ್ಲ ಮಾವ ಯಾಕೊಂತರ ಮಾತಾಡ್ತಿದ್ದೀರಾ, ಏನಾಯ್ತು ಮಾವ ಅಂತ ಝಾನ್ಸಿ ಕೇಳ್ತಾರೆ. ಹಾಗೇನಿಲ್ಲಮ್ಮ, ಮಳೆ ನಿಂತ್ರು ಮಳೆ ಹನಿ ನಿಲ್ಲಲ್ಲ, ಹಾಗೆ ಒಂದ್ ಸ್ವಲ್ಪ ಭಯಾನಕ ದೃಶ್ಯ ನೋಡಿದ್ರೆ ಆ ಪ್ರಭಾವ ಇರುತ್ತಂತೆ, ಮೊದ್ಲು ನಿನ್ ಕೈಯಲ್ಲಿರೋ ಮಚ್ಚನ ತಗೊಂಡೋಗಿ ಒಳಗಡೆ ಇಡಮ್ಮ ಅಂತ ಗಣಪ ಹೇಳ್ತಾರೆ. ಸರಿ ಮಾವ ಆಯ್ತು ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಸಂಗೀತ ನಿಮ್ಮಣ್ಣ ಎಲ್ಲಿ ಅಂತ ಝಾನ್ಸಿ ಸಂಗೀತನ್ ಕೇಳ್ತಿದೆ. ಅದಕ್ಕೆ ಅಣ್ಣ ರೂಮಲ್ಲಿದ್ದಾರೆ ಅಂತ ಸಂಗೀತ ಹೇಳ್ತಾರೆ. ಸರಿ ಆಯ್ತು ಸಂಗೀತ ಅಂತ ಹೇಳಿ ಕೈಯಲ್ಲಿ ಮಚ್ಚಿಡ್ಕೊಂಡು ಇಲ್ಲಿ ಝಾನ್ಸಿ ಅವ್ರಿಗೆ ಎದುರು ಸತ್ತರ ಹೋಗಿ ಅಲ್ಲೇ ಇಟ್ಬಿಟ್ಟು ಹೊರಟೋಗ್ತಾರೆ. ಅದು ನೋಡಿ ಮನೆಯವರೆಲ್ಲ ಭಯ ಪಡ್ತಿರ್ತಾರೆ. ಇವಳೇನೋ ಲಾಂಗ್ ಹಿಡಿಯಕ್ಕೆ ಬರುತ್ತೆ ಅಂತ ತೋರ್ಸೋದಿಕ್ ಬಂದ್ಲು ಅಥವಾ ಮನೆ ವಸ್ತುನ ಕಳಿಬಾರ್ದೋ ಜವಾಬ್ದಾರಿನೋ ಒಂದು ಅರ್ಥ ಆಗ್ತಿಲ್ವಲ್ಲ, ಒಟ್ನಲ್ಲಿ ನನ್ ಪ್ರಾಣ ಉಳಿತು ಅಷ್ಟೇ ಸಾಕಪ್ಪ ಅಂತ ಹೇಳಿ ಗಣಪ ತುಂಬಾ ಭಯ ಪಡ್ತಿದೆ. ಪಲ್ಲವಿಗಂತೂ ಮನೆಯವರೆಲ್ಲ ನೋಡಿ ಕೋಪ ಬರ್ತಿರುತ್ತೆ ಪಲ್ಲವಿಗೆ. ಆ ಕಡೆ ರಾಘು ಹಾಗೂ ತರುಣ್ ಮಾತಾಡ್ತಿರ್ತಾರೆ.
ನೀನೇನೋ ಅಮಾಯಕ ಅಂತ ಹೇಳಿ ಎದುರಿಸಿ ಬೆದರಿಸಿ ಎಮೋಷನಲ್ ಆಗಿ ಬ್ಲಾಕ್ ಮೇಲ್ ಮಾಡಿ ಡಿವೋರ್ಸ್ಗೆ ಸೈನ್ ಹಾಕ್ಸ್ಬೇಕು ಅಂತ ಒಪ್ಪಿಸ್ಬಿಟ್ರು. ಈಗ ಝಾನ್ಸಿಗೆ ಒಪ್ಸೋದಕ್ಕೆ ಹೇಳು ನೋಡೋಣ, ಚಾನ್ಸೇ ಇಲ್ಲ. ಆಗ್ಲೇ ಝಾನ್ಸಿ ಕೊಟ್ಟಿರೋ ಜಲಕ್ ಸಾಕು ನಿಮ್ಮನೆಯವರೆಲ್ಲ ಸೈಲೆಂಟ್ ಆಗೋದಕ್ಕೆ, ಝಾನ್ಸಿ ಸವಾಸ ಸಾಕು ಅಂತ ಬಾಯಿ ಮುಚ್ಕೊಂಡಿರೋದಕ್ಕೆ. ಒಂದಂತೂ ಕ್ಲಿಯರ್ ಕಣೋ, ಯಾರ್ಯಾರು ಝಾನ್ಸಿ ಮುಂದೆ ನಿಂತ್ಕೊಳ್ಳೋ ಧೈರ್ಯ ಮಾಡಲ್ಲ ಅಂತ ತರುಣ ಹೇಳ್ತಿದ್ರೆ ಅಲ್ಲಿಗೆ ಝಾನ್ಸಿ ರಾಘುಗೆ ಸ್ಮೈಲ್ ಕೊಟ್ಕೊಂಡು ಬರ್ತಾರೆ. ಯಜಮಾನ್ರೆ, ನೀವ್ ಅಣ್ಣನ್ ಜೊತೆ ಇಲ್ಲಿದ್ದೀರಾ, ನಾನು ಮನೆಯೆಲ್ಲ ಹುಡ್ಕಾಡ್ದೆ ಅಂತ ಝಾನ್ಸಿ ಹೇಳ್ತಿದ್ರೆ, ಮಗ ನಾನಿನ್ ಬರ್ಲಾ, ನಾನ್ ಬೆಳಗ್ಗೆ ಸಿಗ್ತೀನಿ, ಕ್ಯಾರಿ ಆನ್ ಅಂತ ಹೇಳಿ ತರುಣ ಹೋಗ್ತಿರ್ತಾರೆ. ಅಣ್ಣ ಊಟ ಮಾಡ್ಕೊಂಡು ಹೋಗೋಣ ಅಂತ ಝಾನ್ಸಿ ಹೇಳ್ತಾರೆ. ಬೇಡಮ್ಮ, ನನ್ಗೀಗಾಗ್ಲೇ ಹೊಟ್ಟೆ ತುಂಬೋಗಿದೆ ಅಂತ ತರುಣ ಹೇಳ್ತಾರೆ. ಹೌದಾ, ಹೊರಗಡೆ ಏನಾದ್ರು ತಿನ್ಕೊಂಡ್ ಬಂದ್ರ ಅಂತ ಝಾನ್ಸಿ ಕೇಳ್ತಿದ್ರೆ, ಇಲ್ಲಮ್ಮ ನೀನ್ ಕೊಡ್ತಾ ಇರೋದನ್ನ ಬೇರೆಯವರು ತಿಂತಾ ಇದ್ರು ನೋಡು, ಅದು ನೋಡಿ ಹೊಟ್ಟೆ ತುಂಬಾಯ್ತು ನೋಡು ಅಂತ ತರುಣ ಹೇಳ್ತಾರೆ. ಮತ್ತೆ ಅಣ್ಣ ಇವಾಗ ನಾನು ಸರಿಯಾಗಿ ಇದೀನಲ್ವಾ ಅಂತ ಝಾನ್ಸಿ ಕೇಳ್ತಾರೆ. ಪರ್ಫೆಕ್ಟ್ ಕಣಮ್ಮ, ಇವಾಗ ಹೇಗಿದ್ಯೋ ಹಾಗೆ ಇರು, ಒಂದ್ ಸ್ವಲ್ಪ ಕೂಡ ಚೇಂಜ್ ಆಗ್ಬೇಡ, ನಾವ್ ಎದುರಿಸಿ ನಿಲ್ಲದನ್ನ ರೂಢಿ ಮಾಡ್ಕೋಬೇಕು, ಅದೇ ಗೆಲ್ವಿನ ದಾರಿ. ಆ ಒಟ್ನಲ್ಲಿ ಅವ್ರ ನೀತಿಗೆ ತಕ್ಕಂಗೆ ಪ್ರೀತಿ ತೋರ್ಸಮ್ಮ ಸಾಕು, ಒಟ್ನಲ್ಲಿ ಎಲ್ಲ ನಿಂದೆ ಆಗಿರ್ಬೇಕು ಅಂತ ತರುಣ್ ಹೇಳ್ತಿದ್ರೆ ಇಲ್ಲಿ ಝಾನ್ಸಿ ಅಂತೂ ತುಂಬಾ ಖುಷಿಯಿಂದ ರಾಘುನೇ ನೋಡ್ತಿರ್ತಾರೆ. ಓಕೆ ಅಣ್ಣ, ಇಷ್ಟ ಹೇಳ್ದಲ್ಲ ಅಷ್ಟೇ ಸಾಕು ಅಂತ ಝಾನ್ಸಿ ಹೇಳ್ತಾರೆ. ಸರಿ ಕಣಮ್ಮ, ನಾನಿನ್ ಬರ್ಲಾ ಅಂತ ಹೇಳಿ ತರುಣ ಅಲ್ಲಿಂದ ಹೊರಟೋಗ್ತಾರೆ. ಯಜಮಾನ್ರೆ, ನಿಮ್ಮ ಹತ್ರ ಏನೋ ಕೇಳೋಣ ಅಂತ ಬಂದೆ, ಆದ್ರೆ ಮರ್ತೋಯ್ತು. ಅದ್ ಬಿಡಿ, ಮನೆಯವರೆಲ್ಲ ಯಾಕೆ ನನ್ನ ನೋಡಿ ಭಯ ಪಡ್ತಿದ್ದಾರೆ, ಹಾಗೆ ರೆಸ್ಪೆಕ್ಟ್ ಕೊಡ್ತಿದ್ದಾರೆ, ಸಡನ್ ಆಗಿ ಹೀಗೆಲ್ಲ ಹೇಗೆ ಚೇಂಜ್ ಆಯ್ತು ಅಂತ ಝಾನ್ಸಿ ಕೇಳ್ತಾರೆ. ನನ್ಗೇನ್ ಗೊತ್ತು ಅಂತ ರಾಘು ಹೇಳ್ತಾರೆ. ನಿಮ್ಗೂ ಗೊತ್ತಿಲ್ವಾ, ನಾನು ಅವ್ರನ್ನೇ ಕೇಳೋಣ ಅನ್ಕೊಂಡೆ, ಆದ್ರೆ ಕೊಡ್ತಿರೋ ರೆಸ್ಪೆಕ್ಟ್ ಯಾಕೆ ಮಿಸ್ ಮಾಡ್ಕೊಳ್ಳೋದು ಅಂತ ಹೇಳಿ ಸುಮ್ನಾದೆ. ಸರಿ, ನೀವು ಫ್ರೆಶ್ ಅಪ್ ಆಗಿ ಬನ್ನಿ, ಒಟ್ಟಿಗೆ ಊಟ ಮಾಡೋಣ, ಹೊಟ್ಟೆ ಹಸ್ವಾಗ್ತಿದೆ, ಕಾಯ್ತಾ ಇರ್ತೀನಿ ಅಂತ ಹೇಳಿ ಝಾನ್ಸಿ ಹೋಗ್ತಿರೋ ಝಾನ್ಸಿ ನೋಡಿ ರಾಘು ಅಂತೂ ತುಂಬಾ ಪ್ರೀತಿಯಿಂದ ಸ್ಮೈಲ್ ಕೊಡ್ತಾರೆ. ಹಾಗೆ ಬೆಳಗ್ಗೆ ಆಗ್ತಿದಂಗೆ ಇಲ್ಲಿ ಗಣಪ ಅವರಂತೂ ತುಂಬಾ ಜ್ವರದಿಂದ ನರಳ್ತಾ ಇರ್ತಾರೆ. ಅಲ್ಲಿ ಲಲಿತಾ ಹಾಗೂ ಪಲ್ಲವಿ ಇರ್ತಾರೆ. ಕಣ್ಮುಚ್ಚಿ ಕಣ್ಬಿಟ್ರು ನಂಗೆ ಅದೇ ದೃಶ್ಯ ಬರ್ತಿದೆ, ಅದೇನ್ ಕೋಪ, ಅದೇನ್ ರೋಷ, ಅದೇನ್ ಏಟ್ಗಳು, ಕಣ್ಮುಚ್ಚಿದ್ರೆ ಸಾಕು ಅದೇ ನೆನ್ಪಾಗುತ್ತೆ ಅಂತ ಹೇಳಿ ಗಣಪ ನಡುತ್ತಾ ಇರ್ತಾರೆ. ಏನ್ ದೊಡಪ ಅಷ್ಟಕ್ಕೆಲ್ಲ ಎದುರ್ಕೊಂಡ್ರೆ ಹೇಗೆ ಅಂತ ಪಲ್ಲವಿ ಹೇಳ್ತಾರೆ. ಇನ್ನೇನೋ ವಯಸ್ಸಾದ್ಮೇಲೆ ಮೂಲೆ ಸೇರ್ಬೇಕು ಅಂತ ಹಿರಿಯರು ಹೇಳಿಲ್ವಾ, ಈಗ ನಾನು ಮೂಲೆ ಸೇರ್ಲಿಲ್ಲ ಅಂದ್ರೆ ಅವಳೇ ನನ್ನ ಮೂಲೆ ಸೇರ್ಸ್ಬಿಡ್ತಾಳೆ ಅಂತ ಗಣಪ ಹೇಳ್ತಾರೆ. ಆದ್ರೂ ಪಲ್ಲವಿ ಬೇರೆಯವ್ರ ಮನೆ ವಿಷಯಕ್ಕೆ ಇಷ್ಟೊಂದು ಜೋರಾಗಿ ಹೊಡ್ತಿದ್ದಾಳೆ, ಇನ್ನೇನಾದ್ರೂ ಅವಳು ಡಿವೋರ್ಸ್ ಕೊಡ್ಸೋ ವಿಷಯ ಮಾತಾಡಿದ್ರೆ ಮುಗೀತು ಕತೆ ಅಂತ ಗಣಪ ಹೇಳ್ತಾರೆ. ಅಲ್ಲ ದೊಡಪ್ಪ, ಫಸ್ಟ್ ಆಫ್ ಆಲ್ ಅವಳಿಗೆ ಡಿವೋರ್ಸ್ ಬಗ್ಗೆ ನಾವ್ ಯಾಕೆ ಹೇಳ್ಬೇಕು, ಅಣ್ಣ ನಮ್ ಪರವಾಗಿದ್ದಾರೆ, ಅವತ್ ಬಂದಿದ್ದ ಲಾಯರ್ಗಿಂತ ಹೆಚ್ಚಾಗಿ ಈಗ ತುಂಬಾ ಸ್ಟ್ರಾಂಗ್ ಆಗಿರೋ ಲಾಯರ್ನ ಅನಿತಾ ಮನೆಯವರು ಕರೆಸ್ತಿದ್ದಾರೆ, ಅಂತದ್ರಲ್ಲಿ ಅವಳಿಗೆ ಯಾಕೆ ನಾವ್ ತಲೆ ಕೆಡ್ಸ್ಕೋಬೇಕು ಅಂತ ಪಲ್ಲವಿ ಕೇಳ್ತಾರೆ. ಯಾಕೆಂದ್ರೆ ಆ ಏಟ್ಗಳು ಅಷ್ಟು ಎಫೆಕ್ಟಿವ್ ಆಗಿತ್ತು ಅಂತ ಗಣಪ ಹೇಳ್ತಾರೆ. ಅದಕ್ಕೋಸ್ಕರನೇ ಅದಕ್ಕಿಂತ ಸ್ಟ್ರಾಂಗ್ ಆಗಿರೋ ಲಾಯರ್ನ ಕರೆಸ್ತಾ ಇರೋದು, ಅವಳ ಬಾಯ್ನ ಮುಚ್ಚೋ ಅಂತ ಲಾಯರ್ನ ಕರೆಸ್ತೀನಿ ಅಂತ ಪಲ್ಲವಿ ಹೇಳ್ತಾರೆ. ಒಟ್ನಲ್ಲಿ ಪಲ್ಲವಿ ಅವಳ ಜೊತೆ ಮಾತಾಡೋ ವಿಷಯ ಏನು ಇಲ್ಲ ಅಂದ್ರೆ ನಾನು ನಿನ್ ಜೊತೆ ಎಲ್ಲಾ ವಿಷಯಕ್ಕೂ ನಾನ್ ನಿನ್ ಜೊತೆ ನಿಲ್ತೀನಿ, ಸ್ಟ್ರಾಂಗ್ ಆಗಿರೋ ಲಾಯರ್ ಕರ್ಸ್ತೀನಿ ಅಂದ್ಮೇಲೆ ನಾನ್ ಯಾಕೆ ಎದುರ್ಕೊಳ್ಳಿ ಅಂತ ಗಣಪ ಪಲ್ಲವಿ ಹೇಳ್ತಾರೆ. ಆ ಕಡೆ ಸಂಗೀತ ಹಾಗೂ ಝಾನ್ಸಿ ಮಾತಾಡ್ತಿರ್ತಾರೆ. ಆದ್ರೂ ಅದಕ್ಕೆ ಯಾರ್ಯಾರಿಗೆ ಏನ್ ಮೆಸೇಜ್ ಕೊಡ್ಬೇಕು ಸರಿಯಾಗಿ ಕೊಟ್ರಿ ಅಂತ ಸಂಗೀತ ಹೇಳ್ತಾರೆ. ಏನ್ ಸಂಗೀತ, ಏನ್ ಮಾತಾಡ್ತಿದ್ಯಾ, ನಾನ್ ಯಾರಿಗೆ ಏನ್ ಮೆಸೇಜ್ ಕೊಟ್ಟೆ ಒಂದು ಅರ್ಥ ಆಗ್ತಿಲ್ಲ ಅಂತ ಝಾನ್ಸಿ ಕೇಳ್ತಾರೆ. ಆದ್ರೂ ಅದಕ್ಕೆ ಅಲ್ಲಿ ಆಚೆ ಆ ವ್ಯಕ್ತಿಗೆ ಚೆನ್ನಾಗಿ ಹೊಡೆದು ಮಚ್ಚಿಟ್ಕೊಂಡು ಎಂಟ್ರಿ ಕೊಟ್ರಿ ನೋಡಿ, ಅದಂತೂ ಸಖತ್ತಾಗಿತ್ತು ಅಂತ ಸಂಗೀತ ಹೇಳ್ತಾರೆ. ಅಲ್ಲ ಸಂಗೀತ, ಅದ್ರಲ್ಲಿ ಭಯ ಪಡೋದೇನಿದೆ, ಅಲ್ಲಿ ಮಚ್ಚು ಆಚೆ ಇತ್ತು, ಅದನ್ನ ಮನೆ ಒಳಗಡೆ ಎತ್ಕೊಂಡ್ಬಂದೆ, ಅದ್ರಲ್ಲಿ ಏನಿದೆ ಅಂತ ಝಾನ್ಸಿ ಕೇಳ್ತಾರೆ. ಅದೇ ಅದಕ್ಕೆ ಹೇಳ್ತಿರೋದು, ಇಲ್ಲಿ ರಿಮೋಟ್ ಆನ್ ಮಾಡಿದ್ರೆ ಅಲ್ಲಿ ಟಿವಿ ಆನ್ ಆಗುತ್ತೆ ಅಂತ, ಒಟ್ಟಲ್ಲಿ ನೀವು ಕೊಟ್ಟಿರೋ ಡೋಸ್ಗೆ ನಮ್ಮನೆಯವರೆಲ್ಲ ಸುಸ್ತಾಗೋಗಿದ್ದಾರೆ ಅಂತ ಸಂಗೀತ ಹೇಳ್ತಾರೆ. ಟಾಂಟ್ ಕೊಡೋ ಉದ್ದೇಶ ನಂತಿರ್ಲಿಲ್ಲ ಅಂತ ಝಾನ್ಸಿ ಹೇಳ್ತಾರೆ. ನೀವು ಟಾಂಟ್ ಕೊಡ್ತಿರೋ ಏನೋ, ಒಟ್ಟಲ್ಲಿ ನೀವು ಮಾಡಿದ್ ಒಳ್ಳೇದೇ ಆಯ್ತು ಅಂತ ಇಲ್ಲಿ ಸಂಗೀತ ಹೇಳ್ತಾರೆ. ನಾನು ಇದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಒಬ್ಬೊಬ್ರು ಪ್ರೀತಿನೋ ಪ್ರೀತಿಯಿಂದ ಕಳ್ಸ್ಕೊತೀನಿ ಅವ್ರ ಪ್ರೀತಿನ ಅಂತ ಝಾನ್ಸಿ ಹೇಳ್ತಾರೆ. ಅದು ತುಂಬಾ ಕಷ್ಟ ಅದಕ್ಕೆ ಅಂತ ಸಂಗೀತ ಹೇಳ್ತಾರೆ. ಇಲ್ಲ ಸಂಗೀತ, ಯಾಕಂದ್ರೆ ಸ್ಟಾರ್ಟಿಂಗ್ ನೀನು ಕೂಡ ನನ್ನನ್ನ ಇಷ್ಟಪಡ್ತಿರ್ಲಿಲ್ಲ, ಈಗ ನೀನು ನನ್ನನ್ನ ಎಷ್ಟು ಇಷ್ಟಪಡ್ತೀಯ, ಹಾಗೆ ಎಲ್ಲಾರ್ ವೀಕ್ನೆಸ್ ತಿಳ್ಕೊಂಡು ನನ್ನನ್ನ ಇಷ್ಟಪಡ್ಬೇಕು, ಆ ರೀತಿ ನಾನ್ ಮಾಡ್ತೀನಿ. ಝಾನ್ಸಿ ಹೇಳ್ತಿದ್ರೆ ಸರಿ ಅದಕ್ಕೆ ಅದೇ ತರ ಮಾಡಿ, ನಾನ್ ಮತ್ತೆ ಹೇಳ್ತಿದ್ದೀನಿ ಕೇಳಿ, ಯಾವ್ದೇ ಕಾರಣಕ್ಕೂ ನೀವು ವೀಕ್ ಆಗ್ಬಾರ್ದು, ಸ್ಟ್ರಾಂಗ್ ಆಗಿರೋ ಝಾನ್ಸಿ ಆಗಿರ್ಬೇಕು ಅಂತ ಸಂಗೀತ ಹೇಳ್ತಾರೆ. ವೀಕ್ ಆಗೋ ಚಾನ್ಸೇ ಇಲ್ಲ ಸಂಗೀತ, ಒಬ್ಬೊಬ್ರು ಮನ್ಸನ್ನ ಗೆದ್ದು ನನ್ ಕಡೆ ಮಾಡ್ಕೋತೀನಿ ಅಷ್ಟೇ ಅಂತ ಝಾನ್ಸಿ ಹೇಳ್ತಾರೆ. ಇದನ್ನೆಲ್ಲ ರಾಘು ಬಚ್ಚಿಟ್ಕೊಂಡು ಕೇಳಿಸ್ಕೊತಿರ್ತಾರೆ. ಅಂದ್ರೆ ಸಂಗೀತ ಹಾಗೂ ಝಾನ್ಸಿ ಮಾತಾಡೋದನ್ನ. ಝಾನ್ಸಿ ಮಾತ್ ಕೇಳಿ ಇಲ್ಲಿ ರಾಘುಗಂತೂ ತುಂಬಾ ಖುಷಿಯಿಂದ ನಗ್ತಿರ್ತಾರೆ. ಆ ಕಡೆ ರಾಯ್ ಝಾನ್ಸಿ ಒಂದ್ ವ್ಯಕ್ತಿಗೆ ಹೊಡೆದಿದ್ದು ಹಾಗೆ ಗಂಡ ಹೆಂಡತಿ ಸಂಬಂಧ ಹೇಗಿರ್ಬೇಕು ಅಂತ ಮಾತಾಡಿರೋದ್ರು ವಿಡಿಯೋನ ನೋಡ್ತಿರ್ತಾರೆ. ಆ ವಿಡಿಯೋನ ಇಲ್ಲಿ ಸಂಪತ್ ಅಂದ್ರೆ ತಾತಂಗೂ ಕೂಡ ತೋರಿಸ್ತಾರೆ. ತಾತ ಅಂತೂ ಆ ವಿಡಿಯೋ ನೋಡಿ ತುಂಬಾ ಖುಷಿ ಆಗ್ಬಿಡ್ತಾರೆ. ನಮ್ ಝಾನ್ಸಿ ಎಷ್ಟು ಬದಲಾಗಿದ್ದಾರೆ ಅಂದ್ರೆ ಎಂತ ಹುಡುಗಿ, ಎಂತ ಸಂಸ್ಕಾರ ಕಲ್ತ್ಕೊಂಡಿದ್ದಾಳೆ, ಗಂಡ ಹೆಂಡತಿ ಸಂಬಂಧ ಹೇಗಿರ್ಬೇಕು ಅಂತ ಇಷ್ಟು ಚೆನ್ನಾಗಿ ಕಲ್ತ್ಕೊಂಡಿದ್ದಾಳೆ ಅಂದ್ರೆ ನನ್ ಮೊಮ್ಮಗಳ ಬಗ್ಗೆ ನನ್ಗೆ ಹೆಮ್ಮೆ ಆಗ್ತಿದೆ ಅಂತ ಹೇಳಿ ತಾತ ತುಂಬಾ ಖುಷಿಯಿಂದ ಮಲ್ಲಿ ತಬ್ಲಾ ಹಾಗೂ ರಾಯ್ ಜೊತೆ ತಾತ ಮಾತಾಡ್ತಿರ್ತಾರೆ. ಆ ಕಡೆ ಮನೆಯವ್ರಿಗೆಲ್ಲ ಅಜ್ಜಿ ಕೂರ್ಸ್ಕೊಂಡು ಬೈತಿರ್ತಾರೆ. ಒಂದ್ ಸ್ವಲ್ಪನೂ ಪರಿಜ್ಞಾನನೇ ಇಲ್ಲ, ಜವಾಬ್ದಾರಿನೂ ಇಲ್ಲ, ಎಲ್ಲ ಮರ್ತೋಗಿದ್ದೀರಾ ಅಂತ ಅಜ್ಜಿ ಬೈತಾರೆ. ಅಲ್ಲಮ್ಮ ನಾವೇನ್ ಮಾಡ್ತಿದೀವಿ ಅಂತ ಈ ತರ ಬೈತಿದ್ಯಾ ಅಂತ ಗಣಪ ಕೇಳ್ತಾರೆ. ಅಲ್ಲ ಎಲ್ಲ ಎಷ್ಟು ಬೇಜವಾಬ್ದಾರಿಯಿಂದ ಮಾತಾಡ್ತಿದ್ದೀರಾ, ಅಲ್ಲ ಕಣೆ ಲಲಿತಾ, ನಿಂಗಾದ್ರೂ ಗೊತ್ತಾಗಲ್ವೇನೆ ಇವತ್ತೇನು ಅಂತ ಅಂತ ಇಲ್ಲಿ ಅಜ್ಜಿ ಲಲಿತಾ ಅವ್ರನ್ನ ಕೇಳ್ತಾರೆ. ಇಲ್ಲಾತೆ ಏನು ಅಂತ ಗೊತ್ತಾಗ್ತಿಲ್ಲ ಅಂತ ಲಲಿತಾ ಹೇಳ್ತಿದ್ರೆ, ಇವತ್ತು ಭೀಮ್ನ ಅಮಾವಾಸ್ಯೆ ಮರ್ತೋಗಿದ್ಯಾ, ಯಾಕೆ ಗಣಪಂಗೆ ಏನು ಮಾಡಲ್ವಾ ನೀನು ಅಂತ ಹೇಳಿ ಅಜ್ಜಿ ಕೇಳ್ತಿದ್ರೆ ಇಲ್ಲಿ ಝಾನ್ಸಿಗಂತೂ ಕನ್ಫ್ಯೂಸ್ ಆಗುತ್ತೆ. ಏನು ಭೀಮ್ನ ಅಮಾವಾಸ್ಯೆನ ಹಂಗಂದ್ರೇನು, ಅದಕ್ಕೆ ಏನ್ ಮಾಡ್ಬೇಕಾಗಿತ್ತು ಅಂತ ಹೀಗೆಲ್ಲ ಕೂಗಾಡ್ತಿದಾರೆ ಅಜ್ಜಿ ಅಂತ ಝಾನ್ಸಿ ಮನ್ಸಲ್ಲೇ ಅನ್ಕೋತಾರೆ. ಅಮ್ಮ ನೀನ್ ನೆನ್ಪ್ ಮಾಡಿದ್ದು ಒಳ್ಳೇದೇ ಆಯ್ತು, ವರ್ಷಕ್ಕೊಂದ್ಸತಿ ಹೆಂಡತಿ ಹತ್ರ ಪಾದ ಪೂಜೆ ಮಾಡಿಸ್ಕೊಳ್ಳೋದನ್ನ ಮಿಸ್ ಮಾಡ್ಕೊಬಿಡ್ತಿದೆ ಅಂತ ಗಣಪ ಹೇಳ್ತಾರೆ. ಪಲ್ಲವಿ ನೀನು ನಿನ್ ಗಂಡನ್ ಮನೆಗೆ ಹೋಗಿ ಪಾದ ಪೂಜೆ ಮಾಡಿ ಅವನ ಹತ್ರ ಆಶೀರ್ವಾದ ತಗೋಬಾ ಅಂತ ಅಜ್ಜಿ ಪಲ್ಲವಿಗೆ ಹೇಳ್ತಾರೆ. ಸರಿ ಅಜ್ಜಿ ಅಂತ ಪಲ್ಲವಿ ಹೇಳ್ತಾರೆ. ಅಲ್ಲ ಭೀಮ್ನ ಅಮಾವಾಸ್ಯೆನ ಮದ್ವೆ ಆದವ್ರು ಯಾಕ್ ಮಾಡ್ಬೇಕು ಅಂತ ಸಂಗೀತ ಗಣಪನ ಕೇಳ್ತಾರೆ. ಯಾಕ್ ಮಾಡ್ಬೇಕು ಅಂತ ಹೇಳಿದ್ರೆ ಗಂಡನ ಆಯಸ್ಸು ವೃದ್ಧಿಯಾಗ್ಲಿ, ಹಾಗೆ ಅವ್ನ್ಗೆ ಒಳ್ಳೇದಾಗ್ಲಿ, ಹಾಗೆ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರ್ಲಿ ಅಂತ ಮಾಡ್ಬೇಕು ಅಂತ ಗಣಪ ಹೇಳ್ತಾರೆ. ನಾನು ನನ್ ಗಂಡನ್ ಪಾದ ಪೂಜೆ ಮಾಡಿ ಆಶೀರ್ವಾದ ತಗೋಬೇಕು ಅಂತ ಝಾನ್ಸಿ ಮನ್ಸಲ್ಲೇ ಅನ್ಕೋತಾರೆ. ನೀನೇನೆ ಇಲ್ಲೇ ನಿಂತಿದೀಯ ಹೋಗಿ ಅಂತ ಇಲ್ಲಿ ಅಜ್ಜಿ ಪಲ್ಲವಿನ ಹೇಳ್ತಾರೆ. ಆಮೇಲೆ ಇಲ್ಲಿ ಪಲ್ಲವಿ ಝಾನ್ಸಿ ಖುಷಿಯಾಗಿರೋದನ್ನ ನೋಡ್ತಾರೆ. ಅಣ್ಣ ಇವಳ ಹತ್ರ ಪೂಜೆ ಮಾಡಿಸ್ಕೋಬೇಡ, ಪೂಜೆ ಮಾಡೋದಕ್ಕೂ ಒಂದು ಅರ್ಹತೆ ಇರ್ಬೇಕು, ಇವಳು ಎಷ್ಟೇ ಸರ್ಕಸ್ ಮಾಡಿದ್ರು ನೀನ್ ಅವಳ ಹತ್ರ ಪೂಜೆ ಮಾಡಿಸ್ಕೋಬೇಡ, ಅರ್ಥ ಆಯ್ತಾ ಅಂತ ಪಲ್ಲವಿ ಹೇಳಿ ಹೋಗ್ತಾರೆ. ಸರಿ ಪಲ್ಲವಿ ನಾನ್ ಮಾಡಿಸ್ಕೊಳಲ್ಲ ಅಂತ ರಾಘು ಹೇಳ್ತಾರೆ. ಝಾನ್ಸಿಗಂತೂ ರಾಘು ನೋಡಿ ಕೋಪ ಬರ್ತಿರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.